ಕೃಷ್ಣ ಪಕ್ಷದ ಏಕಾದಶಿಯ ತಿಥಿಯಂದು ಉತ್ಪನ್ನ ಏಕಾದಶಿಯ ವ್ರತವನ್ನು ಆಚರಿಸಲಾಗುತ್ತದೆ. ಈ ಏಕಾದಶಿಯು ಎಲ್ಲ ಏಕಾದಶಿಗಳಿಗಿಂತಲೂ ಕೂಡ ಒಂದು ಮಹತ್ವವಾದ ಏಕಾದಶಿಯಾಗಿದೆ. ಈ ದಿನದಂದೇ ಏಕಾದಶಿ ಮಾತಾ ಜನಿಸಿದ ದಿನವಾಗಿದೆ. ಇದರ ಹಿಂದೆ ಒಂದು ಬಹುದೊಡ್ಡದಾದ ಕಥೆ ಇದೆ. ಸತ್ಯಯುಗದಲ್ಲಿ ಮುರ ಎಂಬ ರಾಕ್ಷಸನಿದ್ದನು. ಅವನು ಎಲ್ಲಾ ದೇವತೆಗಳಿಗಿಂತಲೂ ಒಂದು ಪಟ್ಟು ಪರಾಕ್ರಮಿಯಾಗಿದ್ದನು. ಅವನು ಎಲ್ಲಾ ದೇವತೆಗಳನ್ನು ಕೊಂದು ಹಾಕುತ್ತಿದ್ದನು. ಎಲ್ಲಾ ದೇವತೆಗಳು ಕೂಡ ದುಃಖಿತರಾಗಿ ಭೂ ಕೈಲಾಸಕ್ಕೆ ಶಿವನ ಹತ್ತಿರ ಮೊರೆ ಹೋಗುತ್ತಾರೆ. ಆಗ ಶಿವನು ಭಗವಾನ್ ವಿಷ್ಣುವಿನ ಮೊರೆ ಹೋಗಿ ಎಂದು ಹೇಳಿದಾಗ ಎಲ್ಲಾ ದೇವತೆಗಳು ಕೂಡ ಭಗವಾನ್ ವಿಷ್ಣುವಿನ ಹತ್ತಿರ ಓಡಿ ಹೋಗುತ್ತಾರೆ. ಅವರೆಲ್ಲರನ್ನು ಕಂಡ ಭಗವಾನ್ ವಿಷ್ಣುವು ತಾವೆಲ್ಲರೂ ಇಲ್ಲಿಗೆ ಬರಲು ಕಾರಣವೇನು ಎಂದು ಕೇಳಿದಾಗ ಇಂದ್ರದೇವನು ಬಹಳಷ್ಟು ಹತಾಶೆಗೊಂಡು ನಿರಾಶೆಗೊಂಡು ದುಃಖಿತರಾಗಿ, ವಿಷ್ಣುದೇವ, ನಮ್ಮನ್ನು ಮುರ ಎಂಬ ರಾಕ್ಷಸನಿಂದ ಕಾಪಾಡಬೇಕು ನೀವು. ಮುರ ಎಂಬ ರಾಕ್ಷಸನು ಎಲ್ಲಾ ದೇವತೆಗಳನ್ನು ಕೊಂದು ಹಾಕುತ್ತಿದ್ದಾನೆ ಎಂದು ಹೇಳಿದಾಗ ಭಗವಾನ್ ವಿಷ್ಣುವು ಖಂಡಿತವಾಗಿಯೂ ನಾನು ನಿಮ್ಮನ್ನು ಈ ವಿಪತ್ತಿನಿಂದ ಕಾಪಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಇಂದ್ರದೇವನು ಈ ರಾಕ್ಷಸನ ಹೆಸರು ಮುರ ಎಂದು, ಇವನು ಬ್ರಹ್ಮ ವಂಶಕ್ಕೆ ಸೇರಿದವನು, ಇವನ ಊರಿನ ಹೆಸರು ಚಂದ್ರಾವತಿ ಎಂದು ಹೇಳಿದಾಗ ಆಗ ಭಗವಾನ್ ವಿಷ್ಣುವು ಮುರನೊಂದಿಗೆ ಯುದ್ಧ ಮಾಡಲು ಚಂದ್ರಾವತಿಗೆ ಹೋಗುತ್ತಾನೆ. ಅವನೊಂದಿಗೆ ಹಲವಾರು ವರ್ಷಗಳ ಕಾಲ ಯುದ್ಧ ಮಾಡುತ್ತಾನೆ. ಆಗ ಒಂದು ದಿನ ಭಗವಾನ್ ವಿಷ್ಣುವಿಗೆ ನಿದ್ರೆ ಬರಲು ಪ್ರಾರಂಭಿಸುತ್ತದೆ. ಅಲ್ಲೇ ಇದ್ದ ಗುಹೆ ಒಳಗೆ ವಿಶ್ರಾಂತಿ ಪಡೆಯಲು ಭಗವಾನ್ ವಿಷ್ಣುವು ಹೋಗುತ್ತಾರೆ. ಅವರ ಹಿಂದೆ ಮುರ ಎಂಬ ರಾಕ್ಷಸನು ಕೂಡ ಹೋಗುತ್ತಾನೆ. ಅಲ್ಲಿಯೇ ಮಲಗಿದ್ದ ಭಗವಾನ್ ವಿಷ್ಣುವಿನನ್ನು ನೋಡಿ ಅವರನ್ನು ಕೊಲ್ಲಲು ಹೋಗುತ್ತಾನೆ. ಆಗ ಭಗವಾನ್ ವಿಷ್ಣುವಿನ ದೇಹದಿಂದ ಒಂದು ಸುಂದರವಾದ ಹುಡುಗಿ ಹೊರಬರುತ್ತಾಳೆ. ಆ ಹುಡುಗಿಯು ಮುರ ಎಂಬ ರಾಕ್ಷಸನೊಂದಿಗೆ ಯುದ್ಧ ಮಾಡುತ್ತಾಳೆ. ಆಗ ಮುರ ಎಂಬ ರಾಕ್ಷಸನು ಮೂರ್ಛೆ ಹೋಗಿ ಬೀಳುತ್ತಾನೆ. ಆಗ ಆ ಹುಡುಗಿಯು ಮುರನ ತಲೆ ಮತ್ತು ಅವನ ಮುಂಡವನ್ನು ಬೇರ್ಪಡಿಸುತ್ತಾಳೆ. ಅವನು ಸತ್ತ ನಂತರ ಅಲ್ಲೇ ಇದ್ದ ಇದ್ದ ಎಲ್ಲಾ ರಾಕ್ಷಸರು ಓಡಿ ಹೋಗುತ್ತಾರೆ. ತದನಂತರ ಭಗವಾನ್ ವಿಷ್ಣುವು ಎಚ್ಚರಗೊಳ್ಳುತ್ತಾನೆ. ನನ್ನ ನಿದ್ದೆ ಕೆಡದೆ ಇದೆಲ್ಲ ಹೇಗೆ ಸಂಭವಿಸಿತೆಂದು ಆಶ್ಚರ್ಯಪಡುತ್ತಾನೆ. ಆಗ ಆ ಹುಡುಗಿಯು ಭಗವಾನ್ ವಿಷ್ಣುವಿನ ಹತ್ತಿರ ಬಂದು ಆದುದೆಲ್ಲವನ್ನು ವಿವರಿಸುತ್ತಾಳೆ. ಆಗ ಭಗವಾನ್ ವಿಷ್ಣುವು ನಿನಗೆ ಏನು ವರ ಬೇಕು ಕೇಳು ಎಂದು ಹೇಳಿದಾಗ ಈ ದಿನದಂದು ಏಕಾದಶಿಯ ಉಪವಾಸವನ್ನು ಮಾಡಿದವರಿಗೆ ತಮ್ಮೆಲ್ಲ ಪಾಪಕರ್ಮಗಳು ಕಳೆದು ಹೋಗಲಿ ಮತ್ತು ಭಗವಾನ್ ವಿಷ್ಣುವಿನ ಲೋಕವನ್ನು ಪಡೆಯಬೇಕು ಎಂದು ಕೇಳಿದಾಗ ಭಗವಾನ್ ವಿಷ್ಣುವು ಖಂಡಿತವಾಗಿಯೂ ನೆರವೇರುತ್ತದೆ ಎಂದು ವರವನ್ನು ನೀಡುತ್ತಾನೆ. ಹಾಗಾಗಿ ಈ ಏಕಾದಶಿಯನ್ನು ಉತ್ಪನ್ನ ಏಕಾದಶಿ ಎಂದು ಕರೆಯಲಾಗಿದೆ. ಈ ಉತ್ಪನ್ನ ಏಕಾದಶಿಯನ್ನು ಮಾಡಿದವರಿಗೆ ತಮ್ಮೆಲ್ಲ ಪಾಪಕರ್ಮಗಳು ಕಳೆದು ಹೋಗುತ್ತವೆ ಮತ್ತು ಭಗವಾನ್ ವಿಷ್ಣುವಿನ ಲೋಕವನ್ನು ಪಡೆಯಬಹುದು. ಮತ್ತು ಈ ಏಕಾದಶಿಯನ್ನು ಮಾಡಿದವರು ಅಶ್ವಮೇಧ ಯಾಗದ ಫಲವನ್ನು ಕೂಡ ಪಡೆಯಬಹುದಾಗಿದೆ.